ಸುರಾಸಂಪೂರ್ಣಕಲಶಂ ರುಧಿರಾಪ್ಲುತಮೇವ ಚ ದಧಾನಾ ಹಸ್ತಪದ್ಮಾಭ್ಯಾಂ.
ನವರಾತ್ರಿಯ ನಾಲ್ಕನೇ ದಿನ ಆದಿಶಕ್ತಿ ದೇವಿಯನ್ನು ಕೂಷ್ಮಾಂಡ ದೇವಿಯ ಅವತಾರದಲ್ಲಿ ಪೂಜಿಸಲಾಗುತ್ತದೆ. ಕೂಷ್ಮಾಂಡ ಎಂಬ ಈ ಹೆಸರಿನಲ್ಲಿ ಕು ಎನ್ನುವ ಅಕ್ಷರ ಚಿಕ್ಕದ್ದು ಎಂದು, ಊಷ್ಮ ಎಂದರೆ ಉಷ್ಣತೆಯನ್ನು ಪ್ರತಿನಿಧಿಸುತ್ತದೆ. ಹಾಗೆಯೇ ಅಂಡ ಎಂಬುದು ಮೊಟ್ಟೆಯನ್ನು ಸೂಚಿಸುತ್ತದೆ. ಈ ಸಂಪೂರ್ಣ ವಿಶ್ವವನ್ನು ಸೃಷ್ಟಿಸಿರುವುದು ಕೂಷ್ಮಾಂಡ ದೇವಿ ಆಗಿದ್ದು, ಈ ಸಂಪೂರ್ಣ ವಿಶ್ವದ ಮೂಲ ಇವಳೇ ಆಗಿದ್ದಾಳೆ. ಆಕೆಯ ನಗು ಜೀವನದಲ್ಲಿ ಧನಾತ್ಮಕತೆಯನ್ನು ಉಂಟು ಮಾಡುತ್ತದೆ. ಹಾಗೆ ಶಕ್ತಿ ನೀಡಿ ಎಲ್ಲ ರೀತಿಯಿಂದಲೂ ಒಳ್ಳೆಯದನ್ನು ಮಾಡುತ್ತಾಳೆ. ಕೂಷ್ಮಾಂಡ ದೇವಿಗೆ ಮಲ್ಲಿಗೆ ಹೂವನ್ನು ಅರ್ಪಿಸಿ ಪೂಜಿಸಿದರೆ ಶುಭಕರ ಎಂದು ಹೇಳಲಾಗಿದೆ. ಈಗ ಕೂಷ್ಮಾಂಡ ದೇವಿಯ ಶ್ಲೋಕವನ್ನು ನೋಡೋಣ. ಆ ಶ್ಲೋಕ ಹೀಗಿದೆ: ಸುರ ಸಂಪೂರ್ಣ ಕಲಶಂ ರುಧಿರಾಪ್ಲುತಮೇವ ಚ ದಧಾನ ಹಸ್ತ ಪದ್ಮಾಭ್ಯಾಂ ಕೂಷ್ಮಾಂಡ ಶುಭದಾಸ್ತು ಮೇ. ಈ ಶ್ಲೋಕದ ಅರ್ಥ ಹೀಗಿದೆ: ತನ್ನ ಒಂದು ಕೈಯಲ್ಲಿ ದ್ರಾಕ್ಷಾರಸದಿಂದ ತುಂಬಿದ ಕಲಶವನ್ನು, ಇನ್ನೊಂದು ಕೈಯಲ್ಲಿ ರಕ್ತ ತುಂಬಿ ಹರಿಯುತ್ತಿರುವ ಕಲಶವನ್ನು ಹಾಗೂ ಕಮಲದಂತಿರುವ ಹಸ್ತಗಳಿಂದ ಕಲಶ ಹಿಡಿದಂತಹ ಕೂಷ್ಮಾಂಡ ದೇವಿಯೇ, ನಾನು ನಿನಗೆ ಪೂಜಿಸುತ್ತೇನೆ, ನನಗೆ ನಿನ್ನ ಶುಭ ಆಶೀರ್ವಾದವನ್ನು ದಯಪಾಲಿಸು ಎಂದು.
ಸುರಾಸಂಪೂರ್ಣಕಲಶಂ ರುಧಿರಾಪ್ಲುತಮೇವ.